ಬನ್ನಿ ಪ್ರಿಯ ಕೆಲವರೇ, ಇನ್ನೊಂದು ಹೊಸ ಕಥೆಯನ್ನು ಕೇಳ್ಕೊಂಡು ಬರೋಣ. ದುಡ್ಡು ತಂದ ಸಂತಸ. ದುಡ್ಡು ಮಾಡಬೇಕು, ದೊಡ್ಡದೊಂದು ಬಂಗ್ಲೆ ಕಟ್ಟಿಸಬೇಕು, ಇನೋವಾ ಕಾರನ್ನು ತೆಗೆದುಕೊಳ್ಬೇಕು, ಒಂದಿಷ್ಟು ಜಾಸ್ತಿ ಬ್ಯಾಂಕ್ ಬ್ಯಾಲೆನ್ಸ್ ಹೊಂದಿರಬೇಕು, ಯಾವುದಾದರೂ ಮಲ್ಟಿನ್ಯಾಷನಲ್ ಕಂಪನಿಗೆ ಸೇರಬೇಕೇ ವಿನಃ ಸರ್ಕಾರಿ ನೌಕರಿ ಸೇರಬಾರದು. ಸುಧೀರ ಹೀಗೆ ಪದೇ ಪದೇ ಅಂದುಕೊಳ್ಳುತ್ತಿದ್ದ. ಅದೇ ಕಾರಣದಿಂದ ತುಂಬಾ ಶ್ರದ್ಧೆಯಿಂದ ಓದಿದ. ಕ್ಯಾಂಪಸ್ ಇಂಟರ್ವ್ಯೂನಲ್ಲಿ ಆಯ್ಕೆ ಕೂಡ ಆದ. ಕಂಪ್ಯೂಟರ್ ಇಂಜಿನಿಯರಿಂಗ್ ಅಂದ ಮೇಲೆ ಕೇಳಬೇಕೆ, ಮೊದಲು ಸಂಬಳವೇ ಅನಾಮತ್ತು ಮೂವತ್ತೆರಡು ಸಾವಿರವಿತ್ತು. ಪಿಡಬ್ಲ್ಯೂಡಿಯಲ್ಲಿ ಗುಮಾಸ್ತನಾಗಿದ್ದ ಸುಧೀರನ ತಂದೆ ರಿಟೈರ್ಮೆಂಟ್ ಕಾಲದಲ್ಲೂ ಅಷ್ಟು ದುಡ್ಡು ಕಂಡಿರಲಿಲ್ಲ. ಹೊಸ ನೌಕರಿಯ ಆರ್ಡರ್ ಜೊತೆ ಮನೆಗೆ ಬಂದವನೇ ಸುಧೀರ್ ಹೇಳಿದ, ಅಪ್ಪ ನಾಳೆಯಿಂದ ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ಬೆಂಗಳೂರಿನಲ್ಲಿ ಬರೀ ಮೂರು ತಿಂಗಳು ಅಷ್ಟೇ, ಆಮೇಲೆ ಸೀದಾ ಅಮೆರಿಕಕ್ಕೆ ಹೋಗ್ಬಿಡ್ತೀನಿ, ಎರಡು ವರ್ಷ ಬರಲ್ಲ, ಚೆನ್ನಾಗಿ ದುಡ್ಡು ಮಾಡಿಕೊಂಡು ಆಮೇಲೆ ಬರ್ತೀನಿಯಪ್ಪ. ಆಗ ಮೊದಲು ಉತ್ತರಹಳ್ಳಿಯ ಈ ಮನೆಯನ್ನು ಮಾರ್ಬಿಡೋಣ, ಯಾವುದಾದರೂ ಅಪಾರ್ಟ್ಮೆಂಟ್ ತೆಗೆದುಕೊಳ್ಳೋಣ. ನಾನು ಸರ್ಕಾರಿ ನೌಕರಿನೇ ನಂಬಿಕೊಂಡ್ರೆ ನಿಂತರಾನೇ ಲಾಟ್ರಿ ಹೊಡಿಬೇಕಾಗ್ತದೆ, ಈ ಉತ್ತರಹಳ್ಳಿಯ ಧೂಳು ಕುಡಿದೇ ಬದುಕಬೇಕಾಗುತ್ತದೆ. ಮೊದಲೇ ಹೇಳ್ತಾ ಇದ್ದೀನಿ, ನಂಗೆ ರಜಾ ಸಿಗಲ್ಲ, ಶನಿವಾರ ಭಾನುವಾರಗಳಲ್ಲಿ ವೀಕೆಂಡ್ ಪಾರ್ಟಿ ಇರ್ತವೆ, ಹಾಗಾಗಿ ಮದುವೆ, ಮುಂಜೆ, ಹಬ್ಬ, ತಿಥಿ ಅಂತೆಲ್ಲ ನನ್ನನ್ನು ಕರೆಯಬೇಡ, ನನಗೆ ಯಾವ ಕಾರ್ಯಕ್ರಮಕ್ಕೂ ಬರೋಕ್ಕೆ ಆಗೋದಿಲ್ಲ, ಸೆಂಟಿಮೆಂಟ್ ಮಧ್ಯೆ ಕಳೆದು ಹೋದ್ರೆ ಪ್ರಮೋಷನ್ ಸಿಗಲ್ಲ, ನೆನ್ಪಿರ್ಲಿ ಅಪ್ಪ ಅಂತ ಮುಂಚೆನೇ ಎಲ್ಲ ಹೇಳ್ಬಿಟ್ಟ. ಅಲ್ಲ ಕಣೋ, ಗಾಬರಿಗೊಂಡ ತಂದೆ, ಅಲ್ಲ ಕಣೋ, ಈಗ ನಮಗೆ ಏನ್ ಕಡಿಮೆಯಾಗಿದೆ ಹೇಳು, ಸ್ವಂತ ಮನೆ ಇದೆ, ನನಗೆ ಒಂದಿಷ್ಟು ಪೆನ್ಷನ್ ಬರ್ತಾ ಇದೆ, ನೀನಾದ್ರೂ ಒಬ್ನೇ ಅಷ್ಟು ದೂರ ಹೋಗಿ ನಿದ್ದೆಗೆಟ್ಟು ವಿಪರೀತ ದುಡಿದು ಯಾರನ್ನು ಸಾಕಬೇಕು ಹೇಳು, ನನ್ ಮಾತು ಕೇಳು, ಅಮೆರಿಕದ ಜಪ ಬೇಡ, ಸಾಫ್ಟ್ವೇರ್ ಸೇರಿದೆಯಲ್ಲ, ಸುಮ್ಮನೆ ಇಲ್ಲೇ ಇದ್ಬಿಡು ಆರಾಮಾಗಿ ಅಂದ. ಸುಧೀರನ ತಂದೆ ಏನೇನೋ ಹೇಳಲು ಹೋದರು. ಆದರೆ ಇವನು ಕೇಳ್ಬೇಕಲ್ಲ. ಹಾ ಹೂ ಅನ್ನೋದ್ರೊಳಗೆ ಬೆಂಗಳೂರಿನಲ್ಲಿ ಮೂರು ತಿಂಗಳು ಕಳೆದ. ಅಪ್ಪನ ಮಾತಿನ ಮಾತಿಗೆ ಗೋಲಿ ಹೊಡೆದ. ಅಮ್ಮನಿಗೆ ತಾನೇ ಬುದ್ಧಿ ಹೇಳಿದ. ನಂತರ ಸೀದಾ ಅಮೆರಿಕಾಗೆ ಹೋಗಿಯೇ ಬಿಟ್ಟ. ದುಡ್ಡು ಮಾಡಬೇಕು ಎಂಬ ಹಪಹಪಿ ಬಿದ್ದವನಿಗೆ ದಿನ ಕಳೆದಿದ್ದೇ ಗೊತ್ತಾಗಲಿಲ್ಲ. ಭಾರತಕ್ಕೆ ಮರಳಿ ಹೋದರೆ ಅದೇ ಬೆಂಗಳೂರಿನ ಉತ್ತರಹಳ್ಳಿಯ ಲಡಕಾಸಿ ಮನೆಯಲ್ಲಿರಬೇಕು, ದಿನವೂ ಅಪ್ಪನ ಉಪದೇಶ ಕೇಳಬೇಕು. ಅದರ ಬದಲು ಇನ್ನೊಂದೆರಡು ವರ್ಷ ಇಲ್ಲೇ ಇದ್ದರೆ ಹೇಗೆ ಅಂದುಕೊಂಡು ಸುಧೀರ ಅದೇ ಸರಿ ಅನ್ಕೊಳ್ತಾ ಈ ಮಧ್ಯೆ ಎರಡು ವರ್ಷದ ನಂತರ ರಜೆಗೆಂದು ಬಂದವನು ತರಾತುರಿಯಲ್ಲಿ ಮದುವೆಯಾದ. ನಂತರ ಒಂದು ತಿಂಗಳಲ್ಲಿ ಹೆಂಡತಿಯೊಂದಿಗೆ ಅಮೆರಿಕಕ್ಕೆ ಹೋಗಿಬಿಟ್ಟ. ಬೇಡ ಕಣೋ, ಇಲ್ಲೇ ನಮ್ಮ ಜೊತೆಯಲ್ಲೇ ಇರೋ ಎಂದು ಅಪ್ಪ ಅಮ್ಮ ಅದೆಷ್ಟು ಹೇಳಿದರೂ ಇವನು ಕೇಳಿಸಲಿಲ್ಲ. ಓಡಾಡುವ ಕಾಲಕ್ಕೆ ಯಾವ ತಡೆ? ಸುಧೀರನಿಗೆ ಇಬ್ಬರು ಮಕ್ಕಳು ಕೂಡ ಆದರು. ಸಂಸಾರ ದೊಡ್ಡದಾಯಿತು. ಅದೇ ಕಾರಣಕ್ಕೆ ಖರ್ಚು ಹೆಚ್ಚಾಯಿತು. ಈ ಮಧ್ಯೆ ತಿಂಗಳ ತಿಂಗಳಿಗೂ ಸುಧೀರ್ ಊರಿಗೆ ದುಡ್ಡು ಕಳಿಸುತ್ತಿದ್ದ. ಅವನು ಅಪ್ಪ ಅಮ್ಮ ತಿಂಗಳಿಗೆ ನಾಲ್ಕು ಸಾರಿ ಫೋನ್ ಮಾಡುತ್ತಲೇ ಇದ್ದರು. ಇವನು ಹಲೋ ಅಂದರೆ ಸಾಕು, ಮಕ್ಕಳು ಹೇಗಿದ್ದಾರಪ್ಪ, ಅವರನ್ನು ನೋಡಬೇಕು, ಅವರ ಜೊತೆ ಮಾತಾಡಬೇಕು, ಅವರ ಸಂತೋಷ ಕಂಡು ಖುಷಿ ಪಡಬೇಕು ಅಂತೆಲ್ಲ ನಮಗೆ ಆಸೆ ಇದೆ ಕಣೋ. ನೀನು ಗಂಡ ಹೆಂಡತಿ ಬರದೇ ಇದ್ರೆ ಪರವಾಗಿಲ್ಲ, ಮಕ್ಕಳನ್ನಾದರೂ ಕಳಿಸಪ್ಪ ಎನ್ನುತ್ತಿದ್ದರು. ಅಂತ ಸೆಂಟಿಮೆಂಟ್ ಎಲ್ಲ ಬೇಡ ಕಣಪ್ಪ, ಒಂದಿಷ್ಟು ಜಾಸ್ತಿ ದುಡ್ಡು ದುಡಿದು ಬರ್ತೀನಿ, ಅಲ್ಲಿಯ ತನಕ ಸುಮ್ನಿರು ಎಂದು ಸುಧೀರ್ ಅಲ್ಲಿಂದಲೇ ಗದರುತ್ತಿದ್ದ. ಈ ಮಧ್ಯ ತೀರಾ ಅನಿರೀಕ್ಷಿತವಾಗಿ ಸುಧೀರನ ತಾಯಿ ಕಾಯಿಲೆ ಬಿದ್ದಳು. ಸುದ್ದಿ ತಿಳಿದಿದ್ದೆ ಸುಧೀರ್ ಹೌಹಾರಿದ. ಅಮ್ಮನನ್ನು ನೋಡಲೇಬೇಕು ಅನಿಸಿತು. ಒಂದೇ ಒಂದು ವಾರದ ಮಟ್ಟಿಗೆ ರಜೆ ಕೊಡಿ ಪ್ಲೀಸ್ ಅಂದ. ಕಂಪನಿಯವರು ಕೂಡ ಅವನ ಬೇಡಿಕೆ ತಮಗೆ ಕೇಳಿಸಲೇ ಇಲ್ಲ ಎಂಬಂತೆ ವಾರದೊಳಗೆ ಒಂದು ನಿಗದಿತ ಟಾರ್ಗೆಟ್ ತಲುಪಿದರೆ ಒಂದು ಸಾವಿರ ಡಾಲರ್ ಸಂಬಳ ಹೆಚ್ಚಾಗುವುದಾಗಿ ಆಸೆ ತೋರಿಸಿದರು. ತಕ್ಷಣವೇ ಒಂದಿಷ್ಟು ದುಡ್ಡು ಕಳಿಸಿದ ಸುಧೀರ್ ಅಮ್ಮನನ್ನು ಒಳ್ಳೆಯ ಆಸ್ಪತ್ರೆಗೆ ಸೇರಿಸಪ್ಪ ಎಂದು ಫೋನ್ ಮಾಡಿ ಅಲ್ಲಿ ಉಳಿದುಬಿಟ್ಟ. ದುಡ್ಡಿನಿಂದ ಏನು ಬೇಕಾದರೂ ಖರೀದಿಸಬಹುದು, ಜೀವನವನ್ನು ಖರೀದಿಸಲು ಆಗಲ್ಲ ಎಂಬ ಮಾತು ಸುಧೀರನ ವಿಷಯದಲ್ಲಿ ನಿಜವಾಯಿತು. ಅವನ ತಾಯಿ ಮೊಮ್ಮಕ್ಕಳ ಧ್ಯಾನದಲ್ಲಿಯೇ ಪ್ರಾಣ ಬಿಟ್ಟು ಬಿಟ್ಟಳು. ಆಗ ಕೂಡ ಬಂದು ಹೋಗಲು ಸುಧೀರನಿಗೆ ಸಾಧ್ಯವಾಗಲಿಲ್ಲ. ಈತ ಹೆಂಡತಿಯನ್ನು ಕಳೆದುಕೊಂಡ ಬೇಸರದಲ್ಲಿ ಸುಧೀರನ ತಂದೆ ಕೂಡ ಅದೊಮ್ಮೆ ಹಾಸಿಗೆ ಹಿಡಿದವನು ಕೆಲವೇ ದಿನದಲ್ಲಿ ತೀರಿ ಹೋದರು. ಕೆಲವು ದಿನಗಳ ನಂತರದಲ್ಲಿ ಅಪ್ಪ ಅಮ್ಮ ಇಬ್ಬರನ್ನು ಕಳೆದುಕೊಂಡೆನಲ್ಲ, ಅದೇ ಕಾರಣದಿಂದ ಸುಧೀರನಿಗೆ ಪಾಪ ಪ್ರಜ್ಞೆ ಕಾಡಲಾರಂಭಿಸಿತು. ಅದೇ ವೇಳೆಗೆ ಅವನ ಕಂಪನಿಯ ವಹಿವಾಟದಲ್ಲಿ ಆರ್ಥಿಕ ಬಿಕ್ಕಟ್ಟು ಕಾಣಿಸಿಕೊಂಡು ಲಾಭದಲ್ಲಿ ದಿಢೀರನೆ ಏರುಪೇರವಾಗಿ ಅದು ರಾತ್ರೋರಾತ್ರಿ ಮುಚ್ಚಿಹೋಯಿತು. ಜಾಸ್ತಿ ಲಾಭದ ಆಸೆಯಿಂದ ಖರೀದಿಸಿದ ಸುಧೀರನ ಷೇರುಗಳೆಲ್ಲ ಅದರೊಂದಿಗೆ ಕಣ್ಮುಚ್ಚಿಕೊಂಡವು. ಇಷ್ಟಾದ ಮೇಲೆ ಆ ದುಬಾರಿ ದೇಶದಲ್ಲಿ ಇದ್ದು ಮಾಡೋದೇನಿದೆ? ಅಳಿದುಳಿದ ದುಡ್ಡು ಕೂಡಿಸಿಕೊಂಡು ಸೀದಾ ಸುಧೀರ ಬೆಂಗಳೂರಿಗೆ ಬಂದ. ಲಾಭ ನಷ್ಟದ ವಿಷಯ ಹಾಳಾಗ್ಲಿ, ಪ್ರೆಸ್ಟೀಜ್ ಅಲ್ವೇ, ಅಮೆರಿಕ ರಿಟರ್ನ್ ಅಂದ ಮೇಲೆ ಜೋರಾಗಿರಬೇಕು ತಾನೆ. ಅದೇ ಯೋಚನೆಯಿಂದ ಸುಧೀರ್ ಕಾರು ತೆಗೆದುಕೊಂಡ. ಉತ್ತರ ಹಳಿಯ ಮನೆ ಕೆಡವಿಸಿ ಅಲ್ಲೇ ಹೊಸ ಮನೆ ಕಟ್ಟಿಸಿದ.
ಅದೇನು ಗ್ರಹಚಾರವೋ ಏನ್ ಕತೆಯೋ, ಅದೊಮ್ಮೆ ರಸ್ತೆಯಲ್ಲಿ ಸುಧೀರನ ಕಾರು ಅಪಘಾತಕ್ಕೆ ಈಡಾಯಿತು. ನಂತರದಲ್ಲಿ ಆಸ್ಪತ್ರೆ, ಕೋರ್ಟು, ಪೊಲೀಸ್ ಠಾಣೆ ಎಂದೆಲ್ಲ ಸುತ್ತಾಡಿ ಸುಧೀರ್ ಅದೆಷ್ಟು ಹೈರಾಣೋ ಅಂದ್ರೆ, ಥೂ, ಸಹವಾಸವೇ ಬೇಡ, ಮತ್ತೆ ಅಮೆರಿಕಕ್ಕೆ ಹೋಗೋಣ, ಕಳೆದುಕೊಂಡದ್ದೆಲ್ಲ ಮರಳಿ ಸಂಪಾದಿಸೋಣ ಅಂದುಕೊಂಡು ಹೆಂಡತಿಯನ್ನು ಇಲ್ಲೇ ಉಳಿಸಿ ಮಕ್ಕಳೊಂದಿಗೆ ಅಮೆರಿಕಕ್ಕೆ ಹೋಗಿಬಿಟ್ಟ. ಎರಡನೇ ಬಾರಿ ಯಾತ್ರೆಯಲ್ಲಿ ಮತ್ತೆ ಕಷ್ಟಪಟ್ಟು ದುಡಿದು ಒಂದಿಷ್ಟು ಲಾಭ ಮಾಡಿ ವಾವ್ ಮತ್ತೆ ಗೆದ್ದೆ ಅಂತ ಉದ್ಗಾರಿಸುವ ವೇಳೆಗೆ ಅಲ್ಲೇ ಬೆಂಗಳೂರಿನಲ್ಲಿ ಅನಾಹುತವಾಗಿ ಹೋಯಿತು. ಗಂಡ ಮಕ್ಕಳಿಂದ ದೂರವಿದ್ದ ಕಾರಣದಿಂದ ಡಿಪ್ರೆಷನ್ಗೆ ಒಳಗಾದ ಸುಧೀರನ ಹೆಂಡತಿಯು ತೀರಿ ಹೋದಳು. ಸುಧೀರನಿಗೆ ಇದು ದೊಡ್ಡ ಶಾಕ್ ಆಯಿತು. ಅವನು ತಕ್ಷಣವೇ ಮಕ್ಕಳೊಂದಿಗೆ ಓಡಿ ಬಂದ. ಎಲ್ಲ ಶಾಸ್ತ್ರ ಆಚಾರವು ಮುಗಿಸುವ ವೇಳೆಗೆ ಹದಿನೈದು ದಿನಗಳು ಕಳೆದು ಹೋದವು. ಸುಧೀರನ ಮಕ್ಕಳು ಅಪ್ಪ ಆಗಿದ್ದು ಆಗಿ ಹೋಯಿತು, ಇಲ್ಲಿದ್ದು ಮಾಡೋದೇನಿದೆ, ನಾವು ಅಮೆರಿಕಕ್ಕೆ ಹೋಗ್ತೀವಿ ಅಂತ ಹಠ ಹಿಡಿದರು. ಇವನು ಬೇಡ ಎಂದು ಅವರನ್ನು ಕೇಳಲಿಲ್ಲ. ನಾಲ್ಕೇ ದಿನದಲ್ಲಿ ಹೋಗಿಯೇ ಬಿಟ್ಟರು. ಉತ್ತರ ಹಳ್ಳಿಯ ಹಳೆಯ ಮನೆಯಲ್ಲಿ ಒಂದು ತಿಂಗಳ ಕಳೆಯೋದರೊಳಗೆ ಸುಧೀರನಿಗೆ ಸುಸ್ತಾಗಿ ಹೋದ. ಚಿಕ್ಕಂದಿನಿಂದ ಆಡಿಕೊಂಡ ಬೆಳೆದ ಮನೆ ಅದು. ಅವನು ಎತ್ತ ತಿರುಗಿದರೂ ಅಪ್ಪ ಅಮ್ಮ ಹೆಂಡತಿಯ ಚಿತ್ರಗಳೇ ಕಾಣುತ್ತಿದ್ದವು. ಅವನೊಂದಿಗೆ ಆಡಿದ ಮಾತುಗಳು, ಕಳೆದ ಮಧುರ ನೆನಪುಗಳು ಮೇಲಿಂದ ಮೇಲೆ ದಾಳಿ ಮಾಡುತ್ತಿದ್ದವು. ಅದೆಲ್ಲದರಿಂದ ಬಿಡುಗಡೆ ಮಾಡಬೇಕು ಅನ್ನಿಸಿತ್ತಲ್ಲ. ಲಾಭದ ಮುಖ ನೋಡದೆ ಅದನ್ನು ಮಾರಿಬಿಟ್ಟ. ಇದ್ದ ಮನೆಯನ್ನೂ ಮಾರಿದ್ದಾಗಿತ್ತು. ವಾಸಕ್ಕೊಂದು ಹೊಸ ಮನೆ ಬೇಕಲ್ವೇ, ಎಲ್ಲಾದರೂ ಒಂದು ಕಡೆ ಸೈಟು ತೆಗೆದುಕೊಂಡು ಮನೆ ಕಟ್ಟಿಸೋಣ ಎಂದುಕೊಂಡೇ ಅತ್ತ ಇತ್ತ ತಿರುಗಿದ. ಬನ್ನೇರುಘಟ್ಟ ರಸ್ತೆಯಲ್ಲಿ ಮೂವತ್ತು ನಲವತ್ತು ಸೈಟು ಅರವತ್ತು ಲಕ್ಷ ಎಂದರು. ಅಯ್ಯಪ್ಪ, ಅಷ್ಟೊಂದು ರೇಟು ಅಂದುಕೊಂಡು ಆ ಕಡೆ ಈ ಕಡೆ ಕೆಂಗೇರಿಗೆ ಬಂದ. ಆ ಕಡೆ ನೆಲಮಂಗಲದಲ್ಲೂ ವಿಚಾರಿಸಿದ. ಕಡೆಗೆ ದೇವನಹಳ್ಳಿಯಲ್ಲಿ ಹೋಗಿ ಸೈಟಿನ ಬೆಲೆ ಎಲ್ಲ ವಿಪರೀತ ಜಾಸ್ತಿ ಇತ್ತು. ಇವರ ಹಣದಲ್ಲಿ ಸೈಟ್ ಖರೀದಿಸಬಹುದೇ ಹೊರತು ಮನೆ ಕಟ್ಟಿಸಲು ಸಾಧ್ಯವಿಲ್ಲ ಎಂಬುದು ಸುಧೀರನಿಗೆ ಬೇಗ ಅರ್ಥವಾಯಿತು. ಕಡೆಗೆ ಏನು ಮಾಡಲು ತೋಚದೆ ಬನಶಂಕರಿ ಏರಿಯಾದಲ್ಲಿ ಒಂದು ಮನೆಯನ್ನು ಲೀಸ್ಗೆ ಹಿಡಿದು ಹೊಸ ಬದುಕು ಆರಂಭಿಸಿದ. ಈಗ ಪ್ರತಿದಿನವೂ ಸಂಜೆ ಕೃಷ್ಣರಾವ್ ಪಾರ್ಕ್ಗೆ ಸುಧೀರ ವಾಕಿಂಗ್ ಬರ್ತಾನೆ. ಎದುರಿಗೆ ಸಿಕ್ಕವರನ್ನು ಪರಿಚಯ ಮಾಡಿಕೊಳ್ತಾನೆ. ಇಲ್ಲವಾದರೆ ತನ್ನಷ್ಟಕ್ಕೆ ತಾನೇ, ಛೇ, ಎಂಥ ತಪ್ಪು ಮಾಡಿದೆಯಲ್ವಾ, ನನಗೆ ಸ್ವಂತ ಮನೆಯಿತ್ತು, ಜೀವಕ್ಕೆ ಮಿಗಿಲಾಗಿ ಪ್ರೀತಿಸುವ ಅಪ್ಪ ಅಮ್ಮ ಇದ್ದರು, ಅವರಷ್ಟೇ ಪ್ರೀತಿಸುವ ಹೆಂಡತಿ ಇದ್ದಳು. ನಾನು ದಿಢೀರ್ ದುಡ್ಡಿನ ಮೋಹಕ್ಕೆ ಬಿದ್ದು ಮೊದಲು ಅಪ್ಪ ಅಮ್ಮನನ್ನು ನೋವ ಕೊಟ್ಟೆ, ಅವರನ್ನು ಮೊಮ್ಮಕ್ಕಳ ಪ್ರೀತಿಯಿಂದ ವಂಚಿಸಿದೆ, ಅವರ ಸಾವಿಗೆ ಪರೋಕ್ಷವಾಗಿ ಕಾರಣನಾದೆ, ಕಡೆಗೆ ಹೆಂಡತಿಯನ್ನೂ ಕೂಡ ಕಳೆದುಕೊಂಡೆ. ಈಗ ನೋಡಿದರೆ ಒಂಟಿ ಬದುಕ್ತಾ ಇದ್ದೇನೆ. ಮಗ ಮಗಳು ಅಮೆರಿಕಾದಲ್ಲೇ ಸೆಟಲ್ ಆಗಿದ್ದಾರೆ. ಇವತ್ತು ನಾಳೆಯೂ ನಾನು ಸತ್ತರೆ ಬೇರೆಯವರು ಬಂದು ನನ್ನನ್ನು ಮಣ್ಣು ಮಾಡ್ತಾರೆ. ದುಡ್ಡಿನ ಮೋಹಕ್ಕೆ ಬಿದ್ದ ಬದುಕಿನ ಸಂತೋಷವನ್ನೇ ಕಳೆದುಕೊಂಡೇನಲ್ಲ ಛೇ ಎನ್ನುತ್ತಾ ಬಿಕ್ಕಳಿಸುತ್ತಾನೆ.
ಹ್ಮ್ ಪ್ರಿಯ ಕೇಳುಗರೆ, ತಿಳಿತಲ್ವೇ, ದುಡ್ಡಿನ ಹಿಂದೆ ಬಿದ್ದ ಎಲ್ಲರನ್ನೂ ಮರೆಯುತ್ತಿರುವ ಯುವಕರನ್ನು ನೆನೆದಾಗ ಏಕೋ ನಿಮಗೆಲ್ಲ ಸುಧೀರನ ಕತೆ ಕೇಳಬೇಕು ಅನ್ಸುತ್ತೆ ಅಲ್ವೇ?